ಓಂ ಶಕ್ತಿ ದೇವಸ್ಥಾನಕ್ಕೆ ಬಸ್ ವ್ಯವಸ್ಥೆ ಕಲ್ಪಿಸಿದ ಕೆಎಂಕೆ ಟ್ರಸ್ಟ್ ಅಧ್ಯಕ್ಷ ಗೋಪಿ. Chintamani ಇಡೀ ಸಮಾಜಕ್ಕೆ ಒಳ್ಳೆಯದಾಗಲಿ ಎಂಬ ದೃಷ್ಟಿಯಿಂದ ತಮಿಳುನಾಡಿನ ಮೇಲ್ಮರುವತ್ತೂರಿನ ಓಂ ಶಕ್ತಿ ದೇವಸ್ಥಾನಕ್ಕೆ Chintamani ನಗರ ಭಾಗದಿಂದ ತಾಯಂದಿರು ಹೋಗ್ತಿದ್ದಾರೆ. ಇದು ದೇವರ ಕೆಲಸ, ಧರ್ಮದ ಕೆಲಸ ಮತ್ತು ಭಕ್ತಿಯಾಗಿದ್ದು ದೇವಿಯ ಕೃಪೆ ಸದಾ ಲಭಿಸುತ್ತದೆ ಎಂದು ಕೆಎಂಕೆ ಟ್ರಸ್ಟ್ನ ಅಧ್ಯಕ್ಷ ಹಾಗೂ ಸಮಾಜ ಸೇವಕ ಜಿಎನ್ ವೇಣುಗೋಪಾಲ್ ಅವರು ತಿಳಿಸಿದರು. ಕೆಎಂಕೆ ಟ್ರಸ್ಟ್ ವತಿಯಿಂದ ಉಚಿತ ಓಂ ಶಕ್ತಿ ಯಾತ್ರೆಗೆ ತಾಲೂಕಿನ ಆಲಂಗಿರಿ, ಹುಸೇನ್ಪುರ ಹಾಗೂ ನಗರದ ಸೊಣ್ಣಶೆಟ್ಟಹಳ್ಳಿಯಲ್ಲಿ ಚಾಲನೆ ನೀಡಿದ ನಂತರ ಮಾತನಾಡಿದರು. ಓಂ ಶಕ್ತಿ ಯಾತ್ರೆ ಕಳುಹಿಸುವ ಸೌಭಾಗ್ಯ ನನಗೆ ಸಿಕ್ಕಿರುವುದು ಸಂತೋಷ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಕೆಎಂ ರಾಜಶೇಖರ್ ರೆಡ್ಡಿ, ಮಂಜುನಾಥ್ ಚಾರಿ, ದೊಡ್ಡಗಂಜೂರ್ ನಾಗರಾಜ್, ಕುರುಬೂರು ಶಿವಣ್ಣ, ಚಿಟಕಾಲ ಮಂಜು, ದೊಡ್ಡಹಳ್ಳಿ ಶ್ರೀರಾಮ್ ಸೇರಿದಂತೆ ಟ್ರಸ್ಟ್ ಕಾರ್ಯಕರ್ತರು, ಓಂ ಶಕ್ತಿ ಮಹಿಳೆಯರು ಸೇರಿದಂತೆ ಮತ್ತಿತರರು ಹಾಜರಿದ್ದರು. ವರದಿ ಸೈಯದ್ ಅಸ್ಲಾಂ ಪಾಷಾ, Chintamani.
ಎಲ್ಲರೂ ಓಂ ಶಕ್ತಿಗೆ ಹೋಗೋದಕ್ಕೋಸ್ಕರ ಅವ್ರಿಗೆ ಹೆಲ್ಪಿಂಗು ಬಸ್ ಹಾಕಿದ್ದಾರೆ. ನಮಗೆ ಓಂ ಶಕ್ತಮ್ಮ ನಮ್ಗೆ ಹೆಂಗ್ ಒಳ್ಳೇದ್ ಮಾಡ್ತಾರೋ ಅಣ್ಣನ್ಗೂ ಒಳ್ಳೇದ್ ಮಾಡ್ಲಿ.
ಓಂ ಶಕ್ತಿಗೆ ಬಸ್ ಹಾಕಿದ್ದಾರೆ. ಅವ್ರಿಗೂ ಚೆನ್ನಾಗಿ ಅವ್ರ ಮಕ್ಕಳೇ ಮರಿಗೆಲ್ಲ ಚೆನ್ನಾಗಿ ಒಳ್ಳೇದು ಮಾಡಲಿ.
ಎಲ್ಲ ಬಡವರು ಬಗ್ಗೆ ಒಳ್ಳೇದ್ ಮಾಡಿದ್ದಾರೆ, ತುಂಬಾ ಒಳ್ಳೇದ್ ಮಾಡಿದ್ದಾರೆ, ತುಂಬಾ ಹೆಲ್ಪ್ ಮಾಡ್ತಾರೆ.
ವಾರ್ಡ್ ನಂಬರ್ 11 ಹಾಗೂ ಸನ್ಸೆಟ್ ಹಳ್ಳಿಯಿಂದ ಓಂ ಶಕ್ತಿಗಳು ಮೇಲ್ಮರುವತ್ತೂರಿಗೆ ಹೋಗ್ತಿದ್ದಾರೆ. ಅವರಿಗೆ ನಮ್ಮ KMK ಟ್ರಸ್ಟ್ನ ಪರವಾಗಿ ಹಾಗೂ ಅಧ್ಯಕ್ಷರ ಪರವಾಗಿ ಒಳ್ಳೆಯದಾಗಲಿ. ಆ ಶಕ್ತಿ ಇವರಿಗೆಲ್ಲ ಶಕ್ತಿ ತುಂಬಿ ಅವರು ಅವ್ರ ಕುಟುಂಬ ಹಾಗೂ ಊರು ಚೆನ್ನಾಗಿರಲಿ ಅಂತ ಪ್ರಾರ್ಥಿಸ್ಕೊಂಡು ಬರಲಿ ಅಂತ ಹೇಳ್ಬಿಟ್ಟು ಆಶಿಸ್ತಾ, ಇವತ್ತು ಏನು ಇಷ್ಟು ಆಸಕ್ತಿಯಿಂದ ಸುಮಾರು 100 ಬಸ್ಗಳ ಹತ್ರ ಹತ್ರ 100 ಬಸ್ಗಳಾಗ್ತಾ ಇದೆ. ಅಂದರೆ ಇಡೀ Chintamaniಯಾದ್ಯಂತ ಮನೆ ಮಾತಾಗಿದೆ ನಮ್ಮ KMK ಟ್ರಸ್ಟ್ನ ಅಧ್ಯಕ್ಷರು ಇವತ್ತು ಏನು ಮಹಿಳೆಯರಿಗೆ ಓಂ ಶಕ್ತಿಗಳಾಗಿ ಕಳಿಸಿ ಅವ್ರಿಗೂ ಆ ಶಕ್ತಿ ದರ್ಶನ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ತಿದ್ದಾರೆ. ಅಷ್ಟೇ ಅಲ್ಲ, ಯಾರು ಕಡುಬಡವರಿದ್ದಾರೆ ಅವ್ರು ಓಂ ಶಕ್ತಿ ನೋಡಬೇಕು ಅಂದ್ಕೊಂಡು ಹೋಗೋಕ್ಕಾಗ್ದಿರೆ ಮನೆಯಲ್ಲೇ ಇದ್ದಂಥವ್ರಿಗೆ ನಮ್ಮ ಟ್ರಸ್ಟಿನ ಸಂಪರ್ಕ ಮಾಡಿದ್ರೆ ಅವ್ರು ಮುಂದಿನ ದಿನಗಳಲ್ಲಿ ಹೋಗೋದಕ್ಕೆ ಅನುಕೂಲ ಮಾಡಿ ಅವ್ರಿಗೂ ದರ್ಶನ ಆಗಿ ಅವ್ರ ಕುಟುಂಬನೂ ಚೆನ್ನಾಗಿರ್ಲಿ ಅಂತ ಆಶಿಸ್ತಾ ಇದ್ದೀವಿ. ಹಂಗಾಗಿ ಎಲ್ಲರೂ ಸಂತೋಷವಾಗಿ ಆರಾಮಾಗಿ ಹೋಗಿ ಆ ದೇವಿ ದರ್ಶನ ಮಾಡಿಕೊಂಡು ಎಲ್ಲರೂ ಚೆನ್ನಾಗಿರ್ಲಿ ಅಂತ ಬಯಸ್ತಾ ಇದ್ದೀವಿ. ಈ ಎಲ್ಲ ಅನುಕೂಲ ಮಾಡಿಕೊಟ್ಟ ನಮ್ಮ ಟ್ರಸ್ಟ್ನ ಅಧ್ಯಕ್ಷರಿಗೂ ನಾವು ಈ ಎಲ್ಲ ಶಕ್ತಿಗಳ ಪರವಾಗಿ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀವಿ.
ಇವತ್ತು ಎಲ್ಲೆಲ್ಲಿ?
ಆಲಂಗಿರಿ ಹಾಗೂ ಟೌನಿಂದ ಸೊನ್ಶೆಟ್ಟಹಳ್ಳಿಯಿಂದ ಹೋಗ್ತಾ ಇದೆ. ನಾಳೆ ಒಂದು 2-3 ಕಡೆ ಚಿಂತಾಮಣಿಯಲ್ಲೇ 3 ಜಾಗದಿಂದ ಹೊರಡೋದಿದೆ. ನಾಡಿದ್ದು ಇದೇ ರೀತಿ ನಿರಂತರವಾಗಿ 24ರವರೆಗೂ ಬುಕ್ ಆಗಿದೆ. 24ರ ಮೇಲೆ ಇನ್ನು ಈಗ ಬರ್ತಾ ಇದ್ದಾರೆ. ಅವ್ರದ್ದೆಲ್ಲ ಬುಕ್ ಮಾಡಿಕೊಂಡು ಯಾವತ್ತಿನವರೆಗೂ ಓಂ ಶಕ್ತಿಗೆ ಹೋಗಬೇಕು ಅನ್ಕೊತಾರೋ ಅವ್ರಿಗೆಲ್ಲರಿಗೂ ಎಲ್ಲ ರೀತಿಯ ಬಸ್ಸಿನ ಸೌಕರ್ಯ ಮಾಡಿಕೊಡೋಕ್ಕೆ ನಮ್ಮ ಟ್ರಸ್ಟ್ ಸಿದ್ಧವಾಗಿದೆ.
ಕೆಎಂ ಟ್ರಸ್ಟ್ ವತಿಯಿಂದ ಓಂ ಶಕ್ತಿಗೆ ಹೋಗುವಂಥ ಎಲ್ಲ ತಾಯಂದ್ರಿಗೂ ನಾವು ಹುಸೇನ್ಪುರ, ಆಲಂಗಿರಿ, ಶಂಶೆಟ್ಟಹಳ್ಳಿಯಲ್ಲಿ ಇವತ್ತು ಕಳಿಸ್ತಾ ಇದ್ದೀರಿ. ಎಲ್ಲ ಹೋಗಿ ಓಂ ಶಕ್ತಿ ಅಮ್ಮನ ಆಶೀರ್ವಾದ ಸಿಕ್ಕಿ ಐಶ್ವರ್ಯ, ಆರೋಗ್ಯ, ಎಲ್ಲ ಸಕಲ ಸಂಪತ್ತುಗಳು ಸಿಕ್ಕಲಿ ಅಂತೇಳಿ ಆರಾಮಾಗಿ ಹಿಂತಿರುಗಲಿ, ಸುಖಕರ ಪ್ರವಾಸ ಮಾಡಿಕೊಂಡು ಅಂತ ಈ ಮೂಲಕ ಕೋರ್ಕೊತ.